ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ರಾತ್ರಿ ಉಳಿದಿರುವಂಥ ಅನ್ನದಿಂದ ತುಂಬಾ ರುಚಿಯಾಗಿರುವಂಥ ಸಂಡಿಗೆನ ಮಾಡ್ತಾಯಿದ್ದೀನಿ. ಸಂಡಿಗೆನೂ ಅನ್ಬೋದು ಅಥವಾ ಹಪ್ಪಳನೂ ಅನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿಟ್ಟುಕೊಂಡು ಒಂದು ವರ್ಷ ಅಥವಾ ಎರಡು ವರ್ಷನೂ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ಒಂದು ಬೌಲಿಗೆ ನಾನು ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೋಬೇಕು. ಇವಾಗ ನೋಡಿ, ನಾನು ಪೂರ್ತಿಯಾಗಿ ಅಕ್ಕಿ ಹಿಟ್ಟು ಅಂತ ಇಲ್ಲ, ಇದು ಒಂದು ಬೌಲ್ ಮಾತ್ರ ತೊಗೊತಾ ಇರೋದು. ಉಳಿದಿರೋದನ್ನು ನಾನು ರೈಸನ್ನು ತೊಗೊತಾ ಇರೋದು. ಉಳಿದಿರುವಂಥ ರೈಸನ್ನು ನೋಡಿ ಈ ರೀತಿ ಎಕ್ಸ್ಟ್ರಾ ನೀರನ್ನು ಹಾಕಿ ಈ ಥರ ತೆಳುವಾಗಿ ಕಲಸಿಟ್ಕೊಳ್ಳಿ. ಇದನ್ನು ಒಂದು ಹತ್ತು ನಿಮಿಷ ನೆನೆಹಾಕಿಡಬೇಕು. ಇವಾಗ ಹತ್ತು ನಿಮಿಷ ಇಡ್ತಾ ಇದೆ ನೋಡಿ. ನಾನಿವಾಗ ಮೂರು ಬೌಲಷ್ಟು ಅನ್ನನ ತೊಗೋತಾ ಇದ್ದೀನಿ, ರೈಸನ್ನು. ಇದು ನೈಟ್ ಮಾಡಿರುವಂಥ ರೈಸು, ಉಳಿದಿರುವಂಥ ರೈಸು. ಆ್ಯಕ್ಚುಲಿ ನಾ ಇದು ಹೇಳ್ಬೇಕಂದ್ರೆ ನಾನು ಎಕ್ಸ್ಟ್ರಾ ಮಾಡೋಕ್ಕೋಸ್ಕರನೇ ನಾನು ಮಾಡಿರೋದು. ಇವಾಗ ಒಂದು ಟೈಮ್ ನಾನು ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ನಾನು ಮತ್ತೆ ನಾನು ಮಾಡೋ ಮಾಡಬೇಕು ಅಂತಂದೇಳಿ ಇವಾಗ ನಾನು ಎಕ್ಸ್ಟ್ರಾ ರೈಸನ್ನು ಮಾಡಿ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಉಳಿದಿರುವಂಥ ರೈಸಲ್ಲಿ ಈ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ, ಒಂದು ಇಪ್ಪತ್ತು ಹಸಿಮೆಣ್ಸಿನ್ಕಾಯಿನ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗುತ್ತೆ. ನಾನು ಮಾಡೋಕ್ಕೋಸ್ಕರನೇ, ನಾನು sandige ಮಾಡೋಕ್ಕೋಸ್ಕರನೇ ಎಕ್ಸ್ಟ್ರಾ ರೈಸನ್ನು ಮಾಡಿರೋದು. ಇವಾಗ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು ಜೀರಿಗೆ, ಒಂದೆರಡು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ, ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ ಮೇಲೆ. ನೀರನ್ನು ಹಾಕ್ಕೊಂಡು ಇದನ್ನು ಆದಷ್ಟು ಸಣ್ಣಗೆ ಪೇಸ್ಟ್ ಮಾಡಿ ತೊಗೋಬೇಕು. ನಿಮಗೆ ಜಾಸ್ತಿ ಅನಿಸಿದರೆ ಎರಡು ಬ್ಯಾಚಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೋದು. ತುಂಬ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಸಣ್ಣಗೆ ಪೇಸ್ಟ್ ಆಗಿರಬೇಕು, ಇದು ಕರೆಕ್ಟಾಗಿದೆ. ಇವಾಗ ನಾನು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಟಿದ್ದಿಲ್ಲ, ನೀರನ್ನು ಹಾಕಿ ಇದನ್ನು ನೋಡಿ ಹತ್ತು ನಿಮಿಷ ಆಗಿದೆ ನೋಡಿ. ಇದು ಕರೆಕ್ಟಾಗಿ ಮಿಕ್ಸ್ ಮಾಡಿ ತಗೋತಾ ಇದ್ದೀನಿ ನಾನು. ಇವಾಗ ನಾನು ಒಂದು ಪಾತ್ರೆಗೆ ಎಂಟು, ಈ ಬೌಲಿಂದ ಎಂಟು ಬೌಲಷ್ಟು ನೀರನ್ನು ಹಾಕಿ ತೊಗೊಂಡಿದ್ದೀನಿ. ನೀರು ಕುದೀತಾ ಇದೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾನ ಹಾಕ್ತಾಯಿದ್ದೀನಿ. ಇವಾಗ ನಾನು ನೋಡಿ ನೀರು ಕುದಿ ಬರ್ತಾ ಇದೆ. ಇವಾಗ ನಾನು ಹತ್ತು ನಿಮಿಷ ನೆನೆ ನೆನೆಸಿಟ್ಟಿರುವಂಥ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಫಸ್ಟ್ ಇದನ್ನು ಹಾಕಿ ತೊಗೋಬೇಕು, ಆಗ ಮಾತ್ರ sandige ತುಂಬ ಚೆನ್ನಾಗಾಗುತ್ತೆ. ನೀವು ಡೈರೆಕ್ಟಾಗಿ ರುಬ್ಬಿರುವಂಥ ಅನ್ನನ ಹಾಕಕ್ಕೆ ಹೋಗ್ಬೇಡಿ, ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ನಾನು ಎಂಟು ಬೌಲ್ ಯಾಕೆ ತೊಗೊಂಡಿದ್ದೀನಿ ಅಂದರೆ ಒಂದು ಬೌಲ್ ಅಕ್ಕಿ ಹಿಟ್ಟು, ಮೂರು ಬೌಲು ರೈಸು ತೊಗೊಂಡಿರೋದು. ಹಾಗಾಗಿ ನಾನು ಅದು ಎರಡರಷ್ಟು ಅಂದರೆ ಎಂಟು ಬೌಲು ನೀರನ್ನು ನಾನು ಹಾಕಿರೋದು ನೋಡಿ. ಇವಾಗ ಅಕ್ಕಿ ಹಿಟ್ಟು ಚೆನ್ನಾಗಿ ಕುದಿಬೇಕು. ಇವಾಗ ನೋಡಿ ಕುದೀತಾ ಇದೆ. ಇದಕ್ಕೆ ಹೆಚ್ಚು ಉಪ್ಪನ್ನು ಹಾಕಕ್ಕೆ ಹೋಗ್ಬಾರ್ದು, ಯಾಕಂದರೆ ರೈಸಲ್ಲಿ ನಾವು ಉಪ್ಪನ್ನು ಹಾಕಿರ್ತೇವೆ, ಹಾಗಾಗಿ ತುಂಬ ಉಪ್ಪಾಗುತ್ತೆ. ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ.
ಇವಾಗ ನೋಡಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಫಸ್ಟು ಅಕ್ಕಿ ಹಿಟ್ಟನ್ನು ಬೇಗ ರೆಡಿಯಾಗುತ್ತೆ, ಇದು ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಇವಾಗ ನೋಡಿ ಚೆನ್ನಾಗಿದು ಕುದಿಬೇಕು. ಇದು ಗಟ್ಟಿ ಆಗಬೇಕು ಅಂತ ಇಲ್ಲ, ಇಷ್ಟೇ ಹಾಕಬೇಕು. ಇದನ್ನು ಒಂದು ಬೌಲ್ ಅಷ್ಟೇ ಹಾಕಿ, ಮೂರು ಬೌಲ್ ಅನ್ನಕ್ಕೆ ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಮಾತ್ರ ಹಾಕಬೇಕು. ಇವಾಗ ಕುದೀತಾ ಇದೆ ನೋಡಿ ಅಕ್ಕಿ ಹಿಟ್ಟು. ಇವಾಗ ರುಬ್ಬಿರುವಂಥ ಪೇಸ್ಟನ್ನು ಹಾಕ್ತಾಯಿದೆ ನೋಡಿ. ನೋಡಿಕೊಂಡು ಹಾಕ್ಕೊಳ್ಳಿ, ನಿಧಾನವಾಗಿ ಹಾಕ್ಕೊಂಡು ಕರೆಕ್ಟಾಗಿ ಇದನ್ನು ಇವಾಗ ಹಾಕುವಾಗ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಬೇಗ ಇದು ಸೀದುತ್ತೆ, ಅದಕ್ಕೋಸ್ಕರ ನಿಧಾನವಾಗಿ ಅಲ್ಲೇ ನಿಂತು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಇದನ್ನು ಕುದಿಸ್ಕೊಳ್ಳಿ. ಯಾಕಂದರೆ ಅನ್ನ ನಾವು ನೀರು ಹಾಕಿ ರುಬ್ಬಿರ್ತೇವೆ, ಹಾಗಾಗಿ ಚೆನ್ನಾಗಿ ಕುದಿಬೇಕದು. ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಲ್ಲೇ ನಿಂತು ಮಾಡಬೇಕಾಗತ್ತೆ. ಇದನ್ನ ಮಿಕ್ಸ್ ಮಾಡುವಾಗ ಬಿಟ್ಟು ಆ ಕಡೆ ಈ ಕಡೆ ನಾವು ಬೇರೊಂದು ಕೆಲಸ ಮಾಡಿದರೆ ಇದು ಕೆಳಗೆಲ್ಲ ಸೀದೋಗುತ್ತೆ. ಅದಕ್ಕೋಸ್ಕರ ಅಲ್ಲೇ ನಿಂತು ನಿಧಾನವಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಸ್ಟೋವ್ನ ಆದಷ್ಟು ಮಧ್ಯಮ ಉರಿಯಲ್ಲಿ ಇಟ್ಟುಕೊಂಡು ಇದನ್ನು ಕುದಿಸ್ಕೊಳ್ಳಿ, ಬೇಗ ಸೀದೋಗುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಿ. ತುಂಬ ಚೆನ್ನಾಗುತ್ತೆ sandige. ಈ ಥರ ಮಾಡ್ಕೊಳ್ಳಿ. ನೀವು ಒಮ್ಮೆ ಮಾಡಿದರೆ ನೀವು ಮಾಡಬೇಕಂತಂದೇಳಿ ಎಕ್ಸ್ಟ್ರಾ ರೈಸನ್ನು ಮಾಡಿಕೊಂಡು ಮಾಡ್ತೀರ, ಅಷ್ಟು ಚೆನ್ನಾಗುತ್ತೆ ಈ sandige ಅಥವಾ ಹಪ್ಪಳ ಅಂತ ಹೇಳ್ಬೋದು. ಇವಾಗ ಕರೆಕ್ಟಾಗಿ ಆಗಿದೆ ನೋಡಿ. ಇವಾಗ ನೋಡಿ ನಾನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಮೇಲೆ ಬಿಸಿಲಲ್ಲಿ ಹಾಕ್ತಾ ಇರೋದು ನಾನು. ಇದನ್ನು ಬಿಸಿಲಲ್ಲಿ ಎರಡು ದಿವಸ ಚೆನ್ನಾಗಿ ಇದನ್ನು ಒಣಗಿಸ್ಕೋಬೇಕು. ಎರಡು ದಿನ ನಂತರ ಇದನ್ನು ತೆಗಿಬೇಕು ಪ್ಲಾಸ್ಟಿಕ್ ಕವರಿಂದ. ನೋಡಿ ಇವಾಗ ನಾನು ಒಂದು ಸ್ಪೂನಲ್ಲಿ ಎರಡೆರಡನ್ನು ಹಾಕ್ತಾ ಇದ್ದೀನಿ. ತುಂಬ ತೆಳುವಾಗಿ ಹಾಕಬಾರ್ದು, ತುಂಬ ದಪ್ಪನೂ ಹಾಕಬಾರ್ದು, ಈ ರೀತಿಯೇ ಹಾಕೊಳ್ಳಿ ನೋಡಿ. ಈ ರೀತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಹಾಕೋದು ಈಸಿ, ಮಾಡೋದು ಈಸಿ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಕ್ಸ್ಟ್ರಾ ರೈಸ್ ಉಳಿದಾಗ ಈ ಥರ ಮಾಡ್ಕೊಳ್ಳಿ. ಇದನ್ನು ಒಬ್ಬರೇನು ಈಸಿಯಾಗಿ ಮಾಡ್ಕೋಬೋದು, ತುಂಬ ಈಸಿ ಇದೆ ಮಾಡೋದು ಮಾತ್ರ. ಇವಾಗ ನೋಡಿ ಸ್ವಲ್ಪ ದಪ್ಪಾಗಿ ಹಾಕ್ಕೊಳ್ಳಿ ಆದಷ್ಟು. ಇವಾಗ ನಾನು ಅಷ್ಟು ಮಾಡಿದ್ದಾಗಿದೆ ನೋಡಿ. ಇದು ಎರಡು ದಿವಸ ನಂತರ ನಾನು ಇವಾಗ ಹೊಳ್ಸಿ ಹಾಕ್ತಾ ಇರೋದು. ಇದಕ್ಕೆ ಎರಡು ದಿನ ಬೇಕು ಒಣಗಕ್ಕೆ, ಹಾಗಾಗಿ ಎರಡು ದಿನ ಚೆನ್ನಾಗಿ ಇದನ್ನು ಬಿಸಿಲಲ್ಲಿ ಒಣಗಿಸಿ ಎರಡು ದಿನ ನಂತರ ಇದನ್ನು ನಾನು ಒಳಸಿ ಹಾಕ್ತಾ ಇದ್ದೀನಿ ನೋಡಿ. ಕರೆಕ್ಟಾಗಿ ಎರಡು ದಿನ ಒಣಗಿಸಿ ತಗೊಳ್ಳಿ, ಹೆಚ್ಚು ಕಮ್ಮಿ ಮೂರು ದಿನ ಒಣಗಿಸಿ ಎರಡು ದಿನ ನಂತರ ಈ ಥರ ತೆಗಿಬೇಕಾಗುತ್ತೆ. ಹಸಿ ಇರುವಾಗಲೇ ತೆಗಿಯೋಕೆ ಹೋಗ್ಬಾರ್ದು, ಅದು ಬೇಗ ಬರಲ್ಲ. ಇವಾಗ ನೋಡಿ ಯಾವುದೇ ಥರ ನೀರನ್ನು ಹಾಕಬಾರ್ದು, ಹಾಗೆ ಡೈರೆಕ್ಟಾಗಿ ಬರುತ್ತೆ. ನಿಧಾನವಾಗಿ ತಕ್ಕೊಳ್ಳಿ. ಇವಾಗ ನೋಡಿ ಅಲ್ಲಲ್ಲೇ ಗ್ಯಾಪ್ ಇದೆ ಅಂತ ಏನು ವಿಚಾರ ಮಾಡಬೇಡಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ನೋಡಿ ನಾನು ಹೊಳ್ ಹೊಳಿಸಿ ಹಾಕ್ತಾಯಿದ್ದೀನಿ ಅಷ್ಟು ನಾನು ಮಾಡಿರೋದನ್ನು. ತುಂಬ ಬೇಗ ಬೇಗ ತೆಗಿಬೋದು, ನಿಧಾನವಾಗಿ ತೆಗಿಬೇಕಷ್ಟೇ.
ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಈ ಥರ ಮಾಡಿಟ್ಕೊಂಡ್ರೆ ಎರಡು ವರ್ಷ ಆದರೂ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಪ್ರತಿಯೊಂದನ್ನು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ತುಂಬ ಈಸಿ ಇದೆ ಮಾಡೋದು. ಎಕ್ಸ್ಟ್ರಾ ರೈಸ್ ಇದ್ದಾಗ ಈ ಥರ ಮಾಡ್ಕೊಳ್ಳಿ, ಟೇಸ್ಟು ಮಾತ್ರ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿದರೆ ಪದೇ ಪದೇ ಮಾಡ್ತಾ ಇದ್ದೀರಾ. ಅನ್ನ ರೈಸ್ ಉಳಿದಾಗ ಇದೇ ಥರ ಸಂಡಿಗೆನ ಅಥವಾ ಹಪ್ಪಳನ ಮಾಡ್ಕೊತಿರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ ಎರಡು ದಿವಸ ನಾನು ಬಿಸಿಲಲ್ಲಿ ಒಣಗಿಸಿ ತೊಗೊಂಡಿರೋದು ಈ ಥರ ಇದೆ ನೋಡಿ. ಈ ಥರ ಎಲ್ಲ ಗ್ಯಾಪ್ ಗ್ಯಾಪ್ ಇದೆ ಅಂತ ಏನಿಲ್ಲ, ಇದು ಶೇಪ್ ಈ ಥರ ಇದ್ರೂ ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಇವಾಗ ನಾನು ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಾ ಮಾಡೋ ಮೆಥಡಲ್ಲೇ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಬೇಗ ಅದು ಸೀದೋಗುತ್ತೆ, ಹಾಗಾಗಿ ಎಣ್ಣೆನ ತುಂಬ ಕಾಸಬಾರ್ದು, ಮಧ್ಯಮ ಉರಿಯಲ್ಲಿ ಇಟ್ಟುಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೆಂಪಗಾಗ್ಬಿಡುತ್ತೆ. ಹಾಗಾಗಿ ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಒಂದು ಮಾಡಿಕೊಂಡ್ರೆ ನೀವು ಪದೇ ಪದೇ ಇದೇ ಥರ sandige ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿರುತ್ತೆ. ಚಾನಲ್ಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಆದಷ್ಟು ಯೂಸ್ಫುಲ್ ಅನಿಸಿದರೆ ನಮ್ಮ ನಮ್ಮ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಎರಡು ವರ್ಷ ಇಟ್ಟರು ಏನೂ ಆಗಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಇದೇ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಟೇಸ್ಟ್ ಮಾತ್ರ ಅದ್ಭುತ. ರೈಸ್ ಸಾಂಬಾರ್ ಜೊತೆ ಸೈಡ್ ಡಿಶ್ ಆಗಿ ತಿನ್ನೋಕ್ಕಂತೂ ಸೂಪರ್ ಆಗಿರುತ್ತೆ. ಟೇಸ್ಟ್ ಮಾತ್ರ ಅದ್ಭುತ. ನೋಡಿ ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.